3 ದಿನಗಳ ಅನುಭವಾತ್ಮಕ ಧ್ಯಾನ ಯೋಗ ಶಿಬಿರ ದಿನಾಂಕ 7/5/2024ರಿಂದ 9/5/2024ರವರೆಗೆ, ಸಮಯ ಸಂಜೆ 6:30ರಿಂದ 7:30ರವರೆಗೆ ನಡೆಯಲಿದೆ. ಆತ್ಮೀಯ ಸಹೋದರ ಸಹೋದರಿಯರೇ, ಧ್ಯಾನವು ಆಧ್ಯಾತ್ಮಿಕ ಅರಿವು ಮತ್ತು ಪ್ರಾಚೀನ ಪದ್ಧತಿಯಾಗಿದ್ದು ಆತ್ಮನ ಆಂತರಿಕ ಶಕ್ತಿಗಳನ್ನು ಪುನಶ್ಚೇತನಗೊಳಿಸುವ ಕ್ರಿಯೆ ಆಗಿದೆ. ಈ ಶಿಬಿರದಲ್ಲಿ ಭಗವದ್ಗೀತೆಯ ಆಧ್ಯಾತ್ಮಿಕ ಮೌಲ್ಯಗಳು, ಭಗವದ್ಗೀತೆ ಆಧಾರಿತ ಆತ್ಮ ಸಾಕ್ಷಾತ್ಕಾರ ಮತ್ತು ಪರಮಾತ್ಮ ಸಾಕ್ಷಾತ್ಕಾರ, ಭಾವಶುದ್ಧೀಕರಣ ಕ್ರಿಯೆ, LawofAttraction, ಮನೋದೈಹಿಕ ಸಮಸ್ಯೆಗಳಿಂದ ಮುಕ್ತಿ ಮತ್ತು ಯಶಸ್ಸನ್ನು ಪಡೆಯುವುದು ಹೇಗೆ, ರಾಜಯೋಗ ಅಭ್ಯಾಸ, ಧ್ಯಾನ ಯೋಗ, ಜ್ಞಾನ ಪ್ರಾಪ್ತಿಗಾಗಿ ಶಿಬಿರಕ್ಕೆ ಹಾಜರಾಗಿ. ಶಿಬಿರಕ್ಕೆ ನೋಂದಾಯಿಸಿಕೊಳ್ಳಲು ಸಂಪರ್ಕಿಸಿ 9110488813. ಮೊದಲು ಬಂದವರಿಗೆ ಮೊದಲು ಆದ್ಯತೆ. ಶಿಬಿರ ನಡೆಯುವ ಸ್ಥಳ ಮತ್ತು ಆಯೋಜಕರು: ಪ್ರಜಾಪಿತ ಬಹ್ಮಾಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಕೊಳದಪ್ಪಲೇಶ್ವರ ದೇವಸ್ಥಾನದ ರಸ್ತೆ, ಸಂತೆಪೇಟೆ, ಶಿರಾ. ಮೊಬೈಲ್ ಸಂಖ್ಯೆ 9448166586.
ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ನಾನು ಪ್ರಜಾಪಿತ ಬಹ್ಮಾಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ, ಸಂತೆಪೇಟೆ, ಶಿರಾ. ಇದರ ವತಿಯಿಂದ 7, 8 ಮತ್ತು 9ನೇ ತಾರೀಕು, 7, 8 ಮತ್ತು 9ನೇ ತಾರೀಕು ಒಂದು ವಿಶೇಷವಾಗಿರ್ತಕ್ಕಂತಹ ಧ್ಯಾನ ಯೋಗ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಧ್ಯಾನ ಯೋಗ ಶಿಬಿರದಲ್ಲಿ ಭಗವದ್ಗೀತೆಯ ಆಧ್ಯಾತ್ಮಿಕ ಮೌಲ್ಯಗಳನ್ನು, ಭಗವದ್ಗೀತೆಯಲ್ಲಿ ವಿವರಿಸಿರ್ತಕ್ಕಂತಹ ಆತ್ಮನ ಪರಿಚಯ ಮತ್ತು ಪರಮಾತ್ಮನ ಪರಿಚಯವನ್ನು ತಿಳಿಸ್ಕೊಡ್ಲಾಗ್ತದೆ. ಇದರ ಜೊತೆಯಲ್ಲಿ LawofAttraction ಅಂದರೆ ಒಂದು ಭಾವನೆಗಳ ಮೂಲಕ ಯಾವ ರೀತಿಯಲ್ಲಿ ಸಂಕಲ್ಪಗಳ ಮೂಲಕ, ಆಲೋಚನೆಗಳ ಮೂಲಕ ನಾವು ಯೂನಿವರ್ಸ್ ಅಂದರೆ ವಿಶ್ವಶಕ್ತಿಯಿಂದ ನಮ್ಮೆಲ್ಲ ಆಲೋಚನೆಗಳಿಗೆ ಶಕ್ತಿಯನ್ನು ತುಂಬಿಕೊಳ್ತಕ್ಕಂಥದ್ದು ಮತ್ತು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡಿತಕ್ಕಂತಹ ಹಲವಾರು ಅಂಶಗಳನ್ನು ಕುರಿತು ತಮಗೆ ತಿಳಿಸ್ಕೊಡ್ಲಾಗ್ತದೆ. ಇದರ ಜೊತೆಯಲ್ಲಿ ರಾಜಯೋಗವನ್ನು ತಿಳಿಸ್ಕೊಡ್ಲಾಗ್ತದೆ. ಅಂದರೆ ಯೋಗ ಮತ್ತು ಧ್ಯಾನ ಏನಿದೆ ಅದು ಒಂದು ಆತ್ಮಾನುಭೂತಿ ಮತ್ತು ಪರಮಾತ್ಮಾನುಭೂತಿ, ಆತ್ಮಯೋಗ ಮತ್ತು ಪರಮಾತ್ಮ ಯೋಗ, ಆತ್ಮನ ಅನುಭವ ಮತ್ತು ಪರಮಾತ್ಮಾನುಭವವನ್ನು ತಿಳಿಸ್ಕೊಡ್ಲಾಗ್ತದೆ. ಹಾಗಾಗಿ ಈ ಯೋಗ ಶಿಬಿರವು ಕೇವಲ 3 ದಿನಗಳ ಕಾಲ ಈಶ್ವರಿ ವಿಶ್ವವಿದ್ಯಾಲಯ ಬಹ್ಮಾಕುಮಾರಿ ಆಶ್ರಮ ಸಂತೆಪೇಟೆಯಲ್ಲಿ ಕೊಳದಪ್ಪಲೇಶ್ವರ ರಸ್ತೆಯಲ್ಲಿ ಇದು ಆಯೋಜಿಸಲಾಗಿದೆ. 7, 8 ಮತ್ತು 9 ಸಂಜೆ 6:30ರಿಂದ 7:30, ಸಂಜೆ 6:30ರಿಂದ 7:30ರವರೆಗೆ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಏನಿದೆ ಅಲ್ಲಿ ಒಂದು ರಾಜಯೋಗ ಶಿಬಿರವನ್ನು ಆಯೋಜಿಸಲಾಗಿದೆ, ಧ್ಯಾನ ಯೋಗ ಶಿಬಿರವನ್ನು ಆಯೋಜಿಸಲಾಗಿದೆ. ಹಾಗಾಗಿ ತಮಗೆಲ್ಲರಿಗೂ ಸಹಿತವಾಗಿ ಆದರದ ಸುಸ್ವಾಗತ. ಇದು ಉಚಿತವಾಗಿದೆ. ಉಚಿತವಾಗಿರೋದ್ರಿಂದ ಯಾರು ಬೇಕಾದರೂ ಇದಕ್ಕೆ ಅಟೆಂಡ್ ಆಗ್ಬೋದು. ಯಾವುದೇ ರೀತಿಯ ವಯಸ್ಸಿನ ಭೇದವೂ ಇಲ್ಲ ಅಥವಾ ಯಾವುದೇ ರೀತಿಯಲ್ಲಿರ್ತಕ್ಕಂತಹ ಭೇದವೂ ಇಲ್ಲಿ ಎಣಿಸೋದಿಲ್ಲ. ಎಲ್ಲರೂ ಸಮಾನರು ಅಂತೇಳಿ ತಿಳ್ಕೊಂಡು ಈ ಜಗತ್ತಿನ ಎಲ್ಲ ಮಾನವಾತ್ಮರಿಗೂ ಸಹಿತವಾಗಿ ಇದರ ಒಂದು ರಾಜಯೋಗದ ಆಧ್ಯಾತ್ಮಿಕ ರಹಸ್ಯವನ್ನು, ಜೊತೆಗೆ ಭಗವದ್ಗೀತೆಯ ಆಧ್ಯಾತ್ಮಿಕ ಮೌಲ್ಯಗಳನ್ನು, LawofAttraction ಇದ್ರ ಬಗ್ಗೆನೂ ಸಹಿತವಾಗಿ ತಿಳಿಸ್ಕೊಡ್ಲಾಗ್ತದೆ. ಇದರ ಜೊತೆಗೆ ಸ್ವಲ್ಪ ಭಾಗ ನಾವು ಬೇಸಿಕ್ NLP foundation ಅಂತೇಳಿ ಕರಿತೀವಿ. ಅಂದರೆ ಬೇಸಿಕ್ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮನ್ನು ಸಹಿತ ತಿಳಿಸ್ಕೊಡ್ಲಾಗ್ತದೆ. ಹಾಗಾಗಿ ಇದರಲ್ಲಿ ಮಕ್ಕಳು ಎಲ್ಲರೂ ಸಹಿತ ಭಾಗವಹಿಸ್ಬೋದು. ಮಕ್ಕಳಿಗೆ ಬಹಳ ಅನುಕೂಲ ಆಗ್ತದೆ, ಹಾಗೆ ಗೃಹಸ್ಥರಿಗೂ ಇದರಿಂದ ಬಹಳ ಅನುಕೂಲ ಆಗ್ತದೆ. ತಾವೆಲ್ಲರೂ ಸಹಿತವಾಗಿ ಈ ಶಿಬಿರದಲ್ಲಿ ಭಾಗವಹಿಸಿ. ಈ ಶಿಬಿರ ಏನಿದೆ ಇದು 7, 8 ಮತ್ತು 9ನೇ ತಾರೀಕು ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಸಂತೆಪೇಟೆಯಲ್ಲಿ ಇದನ್ನು ಸಂಜೆ 6:30ರಿಂದ 7:30ರವರೆಗೆ ಆಯೋಜಿಸಲಾಗಿದೆ. ತಮಗೆಲ್ಲರಿಗೂ ಆದರಿಸುವ ಸುಸ್ವಾಗತವನ್ನು ಬಯಸ್ತೇನೆ. ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.